ಆಗ್ನೇಯ ವಿಭಾಗ ಡಿಸಿಪಿ ಸಾರಾ ಫಾತಿಮಾ ಹೇಳಿಕೆ. ಸದ್ಗುಂಟೆಪಾಳ್ಯ ವ್ಯಾಪ್ತಿಯಲ್ಲಿ ಕೇಸ್ ದಾಖಲಾಗಿದೆ. ಗಾಯಾಳು ಬಟ್ಟೆ ಅಂಗಡಿ ಇಟ್ಕೊಂಡಿದ್ರು. ಬಟ್ಟೆ ಅಂಗಡಿ ಮಾಲೀಕ ಕೆಲಸ ಮಾಡುವ ಯುವತಿಗೆ ಕಿರುಕುಳ ಕೊಡ್ತಾ ಇದ್ದ. ಮಾತನಾಡ್ಲಿಕ್ಕೆ ಪಾರ್ಕಿಗೆ ಕರೆದಾಗ ಯುವತಿಯ ಮೈಕೈ ಮುಟ್ಟಿದ್ದ. ಈ ವೇಳೆ ಯುವತಿ ಗೆಳೆಯ ಬಟ್ಟೆ ಅಂಗಡಿ ಮಾಲೀಕನ ಮೇಲೆ ಹಲ್ಲೆ ಮಾಡಿದ್ದಾನೆ. ಯುವತಿ ಬಟ್ಟೆ ಅಂಗಡಿ ಮಾಲೀಕನ ಮೇಲೆ ದೂರು ಕೊಟ್ಟಿಲ್ಲ. ಯುವತಿ ಹಾಗೂ ಆಕೆಯ ಗೆಳೆಯ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಿದ್ದೀವಿ. ಗಾಯಾಳು ಬಟ್ಟೆ ಅಂಗಡಿ ಮಾಲೀಕ ಯುವತಿಗೆ ಅಶ್ಲೀಲ ವಿಡಿಯೋ ಫೋಟೋ ಕಳುಹಿಸಿ ಕಿರುಕುಳ ಕೊಡ್ತಿದ್ನಂತೆ ಎಂದು ಮಾಹಿತಿ ಕೊಟ್ಟಿದ್ದಾರೆ.
You must.
ಎಷ್ಟನೇ ತಾರೀಕು ಆಗಿದೆ ಬೆಂಕಿ ಇದು? ಸ್ಟೇಷನ್ ಹೋಗೋಣ ಸರ್ ಫಸ್ಟು.
ಇದು ಸಿಕ್ಕಲ್ಲ ಜ್ಯುವೆಲರಿ ಶಾಪ್ದು.
ಹೋಗೋಣ ಹೋಗೋಣ.
ನನಗೆ ಇವಾಗ ನೀವೆಲ್ಲ ಬಂದ ಮೇಲೇ ಗೊತ್ತಾಯ್ತು ಸರ್. ನಾನು ಈ ಥರ ಫಸ್ಟ್ ಟೈಮ್ ಈ ಥರ ಕೇಳ್ತಾ ಇರೋದು ಈ ಪಾರ್ಕಲ್ಲಿ. ಇದಕ್ಕೆ ಮುಂಚೆ ಈ ಥರ ಎಲ್ಲ ನಡೆದಿಲ್ಲ. ಸೊ ಏನಂದರೆ ಇದು ಒಂದು ತಿಂಗಳಿಂದ ಈ ಪಾರ್ಕ್ ರೆಡಿ ಮಾಡ್ತಾ ಇದ್ದಾರೆ. ಕಾಂಪೌಂಡ್ ಎಲ್ಲ ರೆಡಿ. ಫಸ್ಟ್ ಈ ಥರ ಇರಲಿಲ್ಲ. ಫಸ್ಟ್ ಎಲ್ಲ ಗೇಟ್ ಎಲ್ಲ ಇತ್ತು, ವಾಚ್ಮ್ಯಾನ್ ಎಲ್ಲ ಇರೋರು, ಕ್ಲೋಸ್ ಮಾಡೋರು. ಸೊ ಇವಾಗ ಕೆಲಸ ನಡೆಯೋದ್ರಿಂದ ಕ್ಲೋಸ್ ಮಾಡಿಲ್ಲ, ಓಪನ್ ಅಲ್ಲಿದೆ. ಮೇ ಬಿ ಅದರಿಂದ ಏನಾದ್ರು ಆಗಿರ್ಬೋದು ಅಂತ.
ಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಪ್ರಕರಣ ಏನಂದರೆ, ಮಾನ್ಯವರ್ ಬಟ್ಟೆ ಅಂಗಡಿ ಮಾಲೀಕರಾದ ಹಿತೇಂದ್ರ ಕುಮಾರ್ ಅವರು ರಾಗಿಗುಡ್ಡೆದಲ್ಲಿ ಅವರ ಅಂಗಡಿ ಇದೆ, ಅಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು ಮಹಿಳೆ ಜೊತೆಯಲ್ಲಿ ಸರಿಯಾಗಿ ವರ್ತಿಸ್ತಾ ಇರಲಿಲ್ಲ ಮತ್ತು ಮದುವೆ ಆಗಿ ಅಂದ್ಕೊಂಡು ತುಂಬ ಸತಿ ಕಿರುಕುಳ ಕೊಡ್ತಾಯಿದ್ರು. ಆಕೆ ಕಿರುಕುಳದಿಂದ ಬೇಸತ್ತು ನೌಕರಿ ಬಿಟ್ಬಿಟ್ಟಿದ್ಲು. ಆ ಕಷ್ಟನ ಅವನ ಫ್ರೆಂಡ್ ಜೊತೆಯಲ್ಲಿ ಶೇರ್ ಮಾಡ್ಕೊಂಡಿದ್ಲು, ಈ ಥರ ಓನರೇ ನನಗೆ ಕಿರುಕುಳ ಕೊಡ್ತಾ ಇದ್ದಾರೆ ಅಂದ್ಕೊಂಡು. ಆಗ ಅವನು ನಾವು ಅವನಿಗೆ ಕರೆದು ಮಾತಾಡೋಣ ಅಂದ್ಕೊಂಡು ಒಂದಿನ ರಾತ್ರಿ 9:45 ನಮ್ಮ KEB BTM park ಹತ್ರ ಕರೀತಾರೆ. ಕರೆದು ಆ ಬೆಂಚಲ್ಲಿ ಕೂತ್ಕೊಂಡು ಆ ಹುಡುಗಿ ಜೊತೆಯಲ್ಲಿ ಮಾತಾಡುವಾಗ ಆ ಲೇಡಿಗೆ ಮೈ ಮುಟ್ಟೋಕ್ಕೆಲ್ಲ ಸ್ಟಾರ್ಟ್ ಮಾಡಿದಾಗ ಏನು ಮಾಡ್ತಾನೆ ಅವನ ಫ್ರೆಂಡ್ ಇದೆಲ್ಲ ನೋಡಿ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ ಇಬ್ಬರು. ನಂತರ ಹಲ್ಲೆ ಮಾಡಿ ಓಡಿ ಹೋಗುವಾಗ 112ಗೆ ಕಂಪ್ಲೇಂಟ್ ಬಂದಿರುತ್ತೆ. ನಾವು ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ. ಅವ್ರಿಗೆ ಹಾಸ್ಪಿಟಲೈಸ್ಡ್ ಆದಾಗ ಚಿಕಿತ್ಸೆ ಪಡೆದಿದ್ದಾರೆ. Is out of danger. ಇಬ್ರಿಗೂ ನಾವು ಅರೆಸ್ಟ್ ಮಾಡಿದ್ದೀವಿ. ತನಿಖೆ ಮುಂದುವರೆದಿದೆ.
ಸರ್, ಅಂದರೆ ಮುಂಚೆನೇ ಪ್ಲಾನ್ ಆಗಿ ಬಂದಿದ್ದ ಮೇಡಮ್, ಒಂದು ಚಾಕು ಎಲ್ಲ ತೊಗೊಂಡು ಬಂದಿರೋದು ಅದೆಲ್ಲ?
ಬಹುಶಃ ಅವರು ಏನಾದರೂ ಆ ಥರ ಮಾಡಿದಾಗ ಮಾಡೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದರು. ಅವರು ಫೋನ್ ಮಾಡೋದು ಬೇರೆ ಆ ಟೈಮ್ದಲ್ಲಿ ವಿಡಿಯೋ ಎಲ್ಲ ಕಳಿಸೋದು ಎಲ್ಲ ಮಾಡ್ತಾಯಿದ್ರು ಅಂತ ತನಿಖೆದಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ಮುಂದೆ ತನಿಖೆ ಮುಂದುವರೆದಿದೆ. ಯಾವ ಥರ ವೀಡಿಯೋಸ್ ಏನು ಹೇಳ್ತಾಯಿದ್ರು ಅಂದ್ಕೊಂಡೆಲ್ಲ ಮೊಬೈಲೆಲ್ಲ ಸೀಸ್ ಮಾಡಿದ್ದೀವಿ. ಮುಂದೆ ಹೇಳಬೇಕಾಗುತ್ತೆ.
ಮೇಡಮ್, ಅಂದ್ರೆ ಬಟ್ಟೆ ಅಂಗಡಿ ಮಾಲೀಕ ಕಂಪ್ಲೇಂಟ್ ಕೊಟ್ಟಿದ್ದ, ಬಟ್ಟೆ ಅಂಗಡಿ ಮಾಲೀಕ ಕಂಪ್ಲೇಂಟ್ ಕೊಟ್ಟಿರೋದು ಮೇಡಮ್.
ಮೇಡಮ್, ಈಗ ಅದ್ರ ಬಗ್ಗೆ ಕಂಪ್ಲೇಂಟ್ ಆಗಿದೆ.
ಆ ಹುಡುಗಿ ನನ್ನ ಲವ್ ಮಾಡ್ಲಿಕ್ಕೆ ಒಪ್ಕೊಂಡ್ಲು, ಮಾರನೇ ದಿನ ಈ ರೀತಿಯಾಗಿ ನನಗೆ ಚಾಕು ಹಾಕಿದ್ಲು ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾನೆ.
ಅವರು ಆಲ್ರೆಡಿ ಮದುವೆಯಾಗಿ ಅವ್ರಿಗೆ ಮಕ್ಕಳಿದ್ದಾರೆ ಓನರ್ಗೆ.
ಈಗ ಇದು ಕೌಂಟರ್ ಕಂಪ್ಲೇಂಟ್.
ಅಲ್ಲ ಮೇಡಮ್, FIR ಅವ್ರು ಹಂಗೆ ಬರೆದಿದ್ದಾರೆ, ಪ್ರಪೋಸ್ ಮಾಡಿದ್ದೀನಿ ಅಂತ.
ಹಾಂ, ಈಗ ನಮಗೆ ತನಿಖೆದಲ್ಲಿ ಇಲ್ಲಿವರೆಗೆ ಗೊತ್ತಾಗಿದ್ದು ಅವನು ತುಂಬ ಕಿರುಕುಳ ಕೊಡ್ತಾಯಿದ್ರು. ಅದಕ್ಕೆ ಆ ಲೇಡಿ ಏನು ಮಾಡಿದ್ದಾಳೆ, ಅವಳ ಕೆಲಸ ಬಿಟ್ಬಿಟ್ಟಿದ್ಲು, ಅವ್ರ ಹತ್ರ ಕೆಲಸ ಮಾಡ್ತಾಯಿಲ್ಲ.
ಆಮೇಲೆ ಆಕೆ ಏನಾದರೂ ಮತ್ತೆ ಇವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರಾ?
ಅವ್ರ ಕಡೆಯಿಂದ ಏನಾದ್ರು ಕಿರುಕುಳದ ಬಗ್ಗೆ?
ಕಂಪ್ಲೇಂಟ್ ಆಗಿದೆಯಾ ಲೇಡಿ ಕಡೆಯಿಂದ ಏನಾದರೂ ಮತ್ತೆ ಕಿರುಕುಳದ ಬಗ್ಗೆ ಅಥವಾ?
ಇಲ್ಲಿವರೆಗೆ ಅವ್ರು ಕೊಟ್ಟಿಲ್ಲ. ಅವರು ಅವ್ರ ಹೇಳಿಕೆದಲ್ಲಿ ಹೇಳಿದ್ದಾರೆ ಈ ಥರ ಎಲ್ಲ ಮಾಡ್ತಾಯಿದ್ರು ಅಂದ್ಕೊಂಡು. ನಾವು ಅದಕ್ಕೆ ಹೆಚ್ಚಿನ ಸಾಕ್ಷಿಗಳು ಸಂಗ್ರಹಿಸ್ತಾ ಇದ್ದೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.